ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವಿಡಿಯೋ ಲೆಂತ್ ಏನಿರಲ್ಲ, ಕೇವಲ ಎರಡು ನಿಮಿಷ ಮಾತ್ರ ಇರುತ್ತೆ. ಟಾಪ್ ಫೈವ್ ಯಾರು, ಯಾಕೆ ಟಾಪ್ ಟೂ ಪ್ಲೇಸ್ ಬದಲಾಗ್ತಾ ಇದೆ, ಯಾರು ಬರ್ತಾರೆ ಟಾಪ್ ಟೂಗೆಲ್ಲ ಅಂತ ಮಾತಾಡೋಣ. ಏನಕ್ಕಂದ್ರೆ ಟಾಪ್ ಒನ್ ಬಗ್ಗೆ ನಾನು ಮಾತಾಡಲ್ಲ, ಟಾಪ್ ಒನ್ ಗಿಲ್ಲಿನೇ, ಆ ಕಾರಣಕ್ಕೇನೆ ಮಾತಾಡೋಣ. Actually fan base, voting results, ಆಟ, ಆಕ್ಟಿವ್, ಹೊರಗಡೆ ಕ್ರೇಜು ಇವೆಲ್ಲ ನೋಡಿ ನಾನು ಎಕ್ಸ್ಪೆಕ್ಟ್ ಏನು ಮಾಡಿದ್ದೆ ಅಂದರೆ ಆಲ್ಮೋಸ್ಟ್ ಆಲು ರಕ್ಷಿತವನ್ನ ಸೆಕೆಂಡ್ ಪ್ಲೇಸ್ ಕರ್ಕೊಂಡ್ ಬರ್ತಾರೆ, ಸೆಕೆಂಡ್ ಪ್ಲೇಸ್ ರಕ್ಷಿತ ಕೊಡ್ಬೋದು, ರನ್ನರ್ ಅಪ್ ರಕ್ಷಿತ ಆಗ್ಬೋದು ಅಂತ ಊಹೆ ಮಾಡಿದ್ದೆ. ಬಟ್ ನಿನ್ನೆ ಎಪಿಸೋಡ್ ಮೇಲೆ ಗೊತ್ತಾಗಿದ್ದೇನಂದ್ರೆ ಸೆಕೆಂಡ್ ಪ್ಲೇಸ್ ರಕ್ಷಿತಾಗಿಲ್ಲ, ಸೆಕೆಂಡ್ ಪ್ಲೇಸ್ ತಗೊಂಬಂದು ನಮ್ಮ ಅಶ್ವಿನಿ ಗೌಡ ನಿಲ್ಲಿಸ್ತಾರೆ, ಅಶ್ವಿನಿ ಗೌಡ ಕೊಡ್ತಾರೆ ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ತುಂಬಾ ಪುಷಪ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವ್ರನ್ನ, ತುಂಬಾ ಪುಷಪ್ ಮಾಡ್ತಾ ಇದ್ದಾರೆ. ಕ್ಲಿಯರ್ ಕಟ್ ಆಗಿ ಗೊತ್ತಾಯ್ತು. ಕ್ಯಾಪ್ಟನ್ ಮಾಡಿ ಏನೋ ಒಂದು ವಿಷಯ ಮಾಡೋಣ ಅನ್ಕೊಂಡ್ರು, ಅಲ್ಲೂ ಸಕ್ಸಸ್ ಆಗಿಲ್ಲ. ಬಿಗ್ ಬಾಸ್ ಗೇಮನ್ನೇ ಏನ್ ಮಾಡೋದು ಸ್ಪಾಯ್ಲ್ ಮಾಡ್ಬಿಟ್ರು ಗಿಲ್ಲಿ ಅಂತಾನೆ ಹೇಳ್ಬೋದು, ಆ ರೀತಿ ಆಯ್ತು. ಅದೇ ರೀತಿಯಾಗಿ ಇನ್ನು ಮೇನ್ ಆಗಿ ರಕ್ಷಿತ್ ಅವರಿಗೆ ಬರ್ತಾ ಬರ್ತಾ ಕ್ರೇಜ್ ಎಲ್ಲ ಕಡಿಮೆ ಆಗ್ತಿದೆ. ಸಿ ಫ್ಯಾನ್ಸ್ ಇದ್ರ ವೋಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಅದು ಬೇರೆ ವಿಷಯ. ವೀಕೆಂಡ್ ಅಂತ ಬಂದಾಗ, ವೀಕ್ ಡೇಸ್ ಅಂತ ಬಂದಾಗ ನಿನ್ನೆ ರಕ್ಷಿತಾ ಹತ್ರ ಒಂದ್ ಸ್ವಲ್ಪ ಮಾತಾಡಿದ್ರು. ಏನಾದ್ರು ಮಾತಾಡಿದ್ರ ಮಾತನ್ನ ಅಲ್ಲಿಗೆ ಸರ್, ಹಾ ಸರ್, ಹಾ ಸರ್, ಓಕೆ ಸರ್, ಸರಿ ಇತ್ತು ಸರ್, ಇಷ್ಟಕ್ಕೆ ಸೀಮಿತವಾಗಿತ್ತು, ಅದು ಆಯ್ತು. ಇನ್ನು ಮೇನ್ ಆಗಿ ಸ್ಕ್ರೀನ್ ಸ್ಪೇಸು ತುಂಬಾ ಕಡಿಮೆ ಸಿಗ್ತಾ ಇದೆ, ಎಕ್ಸ್ಪೆಷಲಿ ವೀಕ್ ಡೇಸ್ ಅಲ್ಲಿ ಕೂಡ ಸಿಗ್ತಾ ಇದೆ. ಎರಡು ಮೂರು ವಾರಗಳಿಂದ ರಕ್ಷಿತ್ ಅವರ ಬಗ್ಗೆ ಸ್ಕ್ರೀನ್ ಸ್ಪೇಸ್ ತುಂಬಾ ಕಡಿಮೆ ಆಗ್ತಿದೆ. ಆ ಕಾರಣಕ್ಕೆ ನಾನು ಹೇಳ್ತೇನೆ ಅಂದ್ರೆ ಆಲ್ರೆಡಿ ಟಾಪ್ ಫೋರ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಮೊದಲನೇದಾಗಿ ನನ್ನ ಪ್ರಕಾರ ಗಿಲ್ಲಿ ವಿನ್ನರ್, ಸೆಕೆಂಡ್ ಬಂದ್ಬಿಟ್ಟು ರನ್ನರು ಅಶ್ವಿನಿ ಅವರು. ಕಾರಣ ಏನಂದ್ರೆ ಪಾಸಿಟಿವ್ ಆರ್ ನೆಗೆಟಿವ್ ಏನೋ ಒಂದು ಗೇಮ್ ಆಡ್ಕೊಂಡು ಗಿಮಿಕ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದರೆ ಈಗಲೂ ಕೂಡ ಟ್ರೆಂಡಿಂಗ್ ಅಲ್ಲಿ ಗಿಲ್ಲಿ ಜೊತೆ ಅಶ್ವಿನಿ ಅವರೇ ಇದ್ದಾರೆ. ಏನೋ ಜಗಳನೋ, ಆರ್ಗ್ಯುಮೆಂಟು, ಮಾತು, ಅಳುನೋ, ನಗುನೋ ಇತ್ತೀಚಿನ ದಿನಗಳಲ್ಲಿ ಕಣ್ಣೀರಂತೂ ತುಂಬಾನೇ ಆಗ್ತಾ ಇದ್ದಾರೆ. ಇಲ್ಲಿ ರಕ್ಷಿತಾ ಸೈಲೆಂಟ್ ಆಗ್ಬಿಟ್ರು. ರಕ್ಷಿತಾ ಅವ್ರೇನಂದ್ರೆ ಅಂದ್ರೆ ಈಗ ನೆಗೆಟಿವೋ ಇಲ್ಲ ಪಾಸಿಟಿವೋ ಅವ್ರ ಬಗ್ಗೆ ಮಾತಾಡೋದು ಟ್ರೆಂಡಿಂಗ್ ಕಡಿಮೆ ಆಗ್ಬಿಡ್ತು. ಆದ ಕಾರಣ ಕಲರ್ಸ್ ಅವ್ರು ಏನ್ ಮಾಡ್ತಾರೆ, ರಕ್ಷಿತಾ ಅವ್ರನ್ನ ಬಿಟ್ಟು ಅಶ್ವಿನಿ ಗೌಡನ ಟಾಪ್ ಟೂ ಅಲ್ಲಿ ಕರ್ಕೊಂಬೋದು ಅನ್ಸುತ್ತೆ. ಇನ್ನ ಟಾಪ್ ತ್ರೀ ಖಂಡಿತ ರಕ್ಷಿತಾ ಅವ್ರು ಇರ್ತಾರೆ. ಏನಕ್ಕಂದ್ರೆ ಟಾಪ್ ಟೂ ಪ್ಲೇಸೇ, ಬಟ್ ಇತ್ತೀಚಿನ ದಿನಗಳಲ್ಲಿ ಆಗ್ತಿರೋ ಕಾರಣಗಳಿಂದ ಈ ರೀತಿ ಎಲ್ಲ ಮಾಡಬಹುದು ಅಂತ ಹೇಳ್ತಾ ಇದೀನಿ. ಮಾಡ್ತಾರೆ, ಮಾಡುತ್ತಾರೆ, ಮಾಡಿದಾರೆ ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ಬೋದು. ಟ್ರೆಂಡಿಂಗ್ ಕಡಿಮೆ ಆಗ್ತದೆ ರಕ್ಷಿತ್ ಅವ್ರ ಬಗ್ಗೆ. ಇನ್ನ ಥರ್ಡ್ ಪ್ಲೇಸ್ ಬಂದ್ಬಿಟ್ಟು ಅಷ್ಟು ಯಾರು ನಮ್ಮ ಯಾರು ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ ಅವರು. ಆದ ಕಾರಣ ಅವರು ಕೂಡ ಟಾಪ್ ಫೋರ್ ಅಲ್ಲಿ ಇದ್ದೇ ಇರ್ತಾರೆ. ನಾಲ್ಕು ಹೆಸರು ಯಾರು ಹೇಳಿ? ಒಂದು ಅಶ್ವಿನಿ, ಒಂದು ಗಿಲ್ಲಿ, ರಕ್ಷಿತಾ, ಧನುಷ್ ಗೌಡ, ಈ ನಾಲ್ಕು ಜನ ಫಿಕ್ಸ್. ಇನ್ನ ಒಂದು ಪ್ಲೇಸ್ ಇದೆಯಾ, ಎರಡು ಪ್ಲೇಸ್ ಇದೆ, ಡೌಟ್ ಇದೆ. ಈ ಪ್ಲೇಸ್ಗೋಸ್ಕರ ಕಿತ್ತಾಡಬೇಕು. ಅದರಲ್ಲಿ ರಘು ಅವರು ಇದ್ದಾರೆ, ಕಾವ್ಯ ಇದ್ದಾರೆ, ರಾಶಿಕಾ ಗೌಡ ಇದ್ದಾರೆ. ಒಂದೆರಡು ಟಿಕೆಟ್ ಟು ಫಿನಲ್ ಟಾಸ್ಕ್ ಏನಾದ್ರು ಇಡ್ತಾರ, ಈ ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರ ಡೈರೆಕ್ಟ್ ಫಿನಲ್ ಹೋಗ್ತಾರ ಅಂತ ಏನಾದ್ರು ಹೇಳಿದ್ರೆ ಆ ಟಾಸ್ಕ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಟಾಸ್ಕ್ ರಾಶಿಕನ ಇಲ್ಲ ರಘು ಅವ್ರು ಗೆದ್ರೆ ಅವರು ಟಾಪ್ ಫೈವ್ ಹೋಗೇ ಬಿಡ್ತಾರೆ. ಬಟ್ ಇನ್ನೊಬ್ರು ಇರ್ತಾರೆ, ಟಾಪ್ ಸಿಕ್ಸ್ ಏನಾದ್ರು ಮಾಡಿದ್ರೆ ಖಂಡಿತವಾಗ್ಲೂ ಕಾವ್ಯ ಅವ್ರು ಬರ್ತಾರೆ. ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ತುಂಬಾ ಟ್ರೆಂಡಿಂಗ್ ಇದೆ, ತುಂಬಾ ಸಕ್ಸಸ್ ಆಗಿದೆ. ಅದು ಕಲರ್ಸ್ ಅವ್ರಿಗೂ ಗೊತ್ತು, ಬಿ ವಿ ಟೀಮಿಗೂ ಗೊತ್ತು, ಸೋಷಿಯಲ್ ಮೀಡಿಯಾಗೂ ಗೊತ್ತು. ಸಖತ್ ಟ್ರೆಂಡಿಂಗ್ ಆಗಿದೆ. ಆ ಟ್ರೆಂಡಿಂಗ್ ನ ಸೆಟ್ ಮಾಡೋಣ, ಕೊನೆವರೆಗೂ ಉಳ್ಸೋಣ ಅಂತ ಏನಾದ್ರು ಸೆಟ್ ಮಾಡ್ಕೊಂಡ್ರೆ ಕಾವ್ಯ ಟಾಪ್ ಸಿಕ್ಸ್ ಅಲ್ಲಿ ಬರ್ತಾರೆ. ಇದು ಆಗಿತ್ತು ಒಂದು ಒಪಿನಿಯನ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.